ಶಿಕ್ಷಣಕ್ಕೆ ಬಹಳಷ್ಟು ಶಕ್ತಿ ಇದ್ದು, ತಂದೆ ತಾಯಿಯವರ ಸಾಧನೆಯನ್ನು ಮೀರಿಸುವಷ್ಟು ಜೀವನದ ಶಿಕ್ಷಣ ಇಂದಿನ ವಿದ್ಯಾರ್ಥಿಗಳಿಗೆ ಬೇಕಿದೆ. ಆದ್ದರಿಂದ ಪಾಲಕರು ಶಿಕ್ಷಣ ಕೊಡಿಸುವುದಷ್ಟೇ ಅಲ್ಲ, ಸಂಸ್ಕಾರವನ್ನು ಮಕ್ಕಳಿಗೆ ಕೊಡಬೇಕೆಂದು ಪ್ರಖರ ವಾಗ್ಮಿ ನಿಹಾರಿಕಾ ಮಂಜುನಾಥ್ ಹೇಳಿದರು. ಹಾವೇರಿ ಜಿಲ್ಲೆಯ ಶಿಗ್ಗಾವಿ ಪಟ್ಟಣದ ವಾಲ್ಮೀಕಿ ಭವನದಲ್ಲಿ ಭಾರತ ಸೇವಾ ಸಂಸ್ಥೆ ಬನ್ನೂರು ವತಿಯಿಂದ ಹಮ್ಮಿಕೊಂಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ನಮಗೋಸ್ಕರ ನಾವು ಕನಸು ಕಾಣುತ್ತೇವೆಯೋ ಇಲ್ಲವೋ ಗೊತ್ತಿಲ್ಲ, ನಮಗೆ ಜನ್ಮ ನೀಡಿದ ತಂದೆ ತಾಯಿಗಳಿಗಾಗಿ ಶ್ರಮಿಸುವ ಮಕ್ಕಳಾಗಬೇಕಿದೆ. ವಿದ್ಯಾರ್ಥಿಗಳಿಗೆ ಶಿಸ್ತು ಮತ್ತು ಗುರಿ ಇದ್ದಾಗ ಮಾತ್ರ ಯಶಸ್ಸು ಸಾಧ್ಯವಿದೆ. ಪರೋಪಕಾರಕ್ಕಾಗಿ ಬದುಕುವವರು ಬಹಳಷ್ಟು ಕಡಿಮೆ. ಶಿಕ್ಷಣ ಮತ್ತು ಸಂಸ್ಕಾರ ಮುಖ್ಯವಾಗಿ ಇಂದಿನ ಮಕ್ಕಳಿಗೆ ಬೇಕು ಎಂದರು.
ಬಹುಶಃ ಟೆಂತ್ ಮತ್ತು ಪಿ ಯು ಇಂದ ಪಾಸ್ ಔಟ್ ಆಗಿ ಬಂದಂತ ವಿದ್ಯಾರ್ಥಿಗಳಿದ್ದೀವಿ ನಾವು. ನಾನು ಕೂಡ ನಿಮ್ಮ ವಯಸ್ಸಿನವಳೆ. ಈ ವರ್ಷನೇ ಸೆಕೆಂಡ್ ಪಿ ಯು ಸಿ ಮುಗಿಸಿ ಡಿಗ್ರಿಗೆ ಜಾಯ್ನ್ ಆಗ್ತಾ ಇರೋದು. ನಾನು ಕೂಡ ನಿಮ್ಮ ವಯಸ್ಸಿನವಳೆ ಆಗಿರೋದ್ರಿಂದ ನಮ್ಮಿಂದ ಜಗತ್ತು ಏನನ್ನಾದ್ರೂ ಅಪೇಕ್ಷೆ ಪಡುತ್ತೆ. ಅದರಲ್ಲೂ ಟಾಪರ್ಸ್ಗಳಿದ್ದೀವಿ.
ಇನ್ನು ಇದೇ ವೇಳೆ ಭಾರತ ಸೇವಾ ಸಂಸ್ಥೆಯ ಅಧ್ಯಕ್ಷ ಶ್ರೀಕಾಂತ್ ದುಂಡಿಗೌಡ್ರ ಮಾತನಾಡಿ, ದುಡಿಮೆಯ ಹಣದಲ್ಲಿ ಅಲ್ಪ ಸ್ವಲ್ಪ ಸಾಮಾಜಿಕ ಕಾರ್ಯಗಳನ್ನು ಮಾಡುತ್ತಾ ನಮ್ಮ ಭಾರತ ಸೇವಾ ಸಂಸ್ಥೆ ಬರುತ್ತಿದೆ. ಶೈಕ್ಷಣಿಕ, ಕ್ರೀಡಾ, ವೈದ್ಯಕೀಯ ರಂಗ ಸೇರಿದಂತೆ ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಪೂರಕ ಪ್ರತಿಭಾ ಪುರಸ್ಕಾರವನ್ನು ಪ್ರತಿ ವರ್ಷ ಮಾಡುತ್ತಾ ಬರಲಾಗುತ್ತಿದೆ ಎಂದರು.
ಹಿನ್ನೆಲೆ ಒಳಗೆ ಇವತ್ತು ನಾವು ಪ್ರತಿ ವರ್ಷ ಇವತ್ತು ಸಾಧನೆಗೈದಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನಮ್ಮ ತಾಲೂಕು ಮಟ್ಟದಲ್ಲಿ ಅವರನ್ನ ಕರೆಸಿ ಅವರಿಗೆ ಇಂಥ ಪೂಜ್ಯರ ಸಮ್ಮುಖದಲ್ಲಿ, ಹಿರಿಯರ ಸಮ್ಮುಖದಲ್ಲಿ ನಾವು ಸನ್ಮಾನ ಮಾಡಿಕೊಂಡು ಬಂದಿದ್ದೇವೆ. ಅದು ಮತ್ತಷ್ಟು ವಿದ್ಯಾರ್ಥಿಗಳಿಗೆ ಸ್ಫೂರ್ತಿ ಆಗುವ ಆಗಬೇಕು ಅನ್ನುವಂಥ ಮಹದಾಸೆ ನಮ್ಮದು ಅನ್ನುವಂಥ ಒಂದು ಮಾತನ್ನು ಹೇಳಿ.
ಇನ್ನು ಕಾರ್ಯಕ್ರಮದಲ್ಲಿ ಶಿಗ್ಗಾವಿ ವಿರಕ್ತ ಮಠದ ಸಂಗನಬಸವ ಮಹಾಸ್ವಾಮಿಗಳು, ಬಂಕಾಪುರ ಅರಳೆಲೆ ಹಿರೇಮಠದ ರೇವಣಸಿದ್ದೇಶ್ವರ ಮಹಾಸ್ವಾಮಿಗಳು, ಹಿರೇಮಣಕಟ್ಟಿ ವಿಶ್ವರಾಧ್ಯ ಮಹಾಸ್ವಾಮಿಗಳು ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ಈ ಸಂದರ್ಭದಲ್ಲಿ ಸಾಹಿತಿ ಶಿವಾನಂದ ಮ್ಯಾಗೇರಿ, ಮುಖಂಡರಾದ ಗಂಗಣ್ಣ ಸಾತಣ್ಣವರ್, ಶಿವಪ್ರಸಾದ ಸುರಗಿಮಠ್, ಫಕೀರಪ್ಪ ಕುಂದೂರ್, ಶಂಕರಗೌಡ್ರ ಪೊಲೀಸ್ ಗೌಡ್ರ, ಅರ್ಜುನ್ ಹಂಚಿನಮನಿ ಸೇರಿದಂತೆ ಭಾರತ ಸೇವಾ ಸಂಸ್ಥೆಯ ಸದಸ್ಯರು ಹಾಗೂ ತಾಲೂಕಿನ ಪ್ರತಿಭಾವಂತ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. Suresh Eligar, nine live news, Shiggavi.